ಈಶಾ, ನಿಮ್ಮ ಅಜ್ಜಿ ಎಲ್ಲಿ? ಹಾ, ಯಾಕೆ ಕೀರ್ತಿ ಅಕ್ಕ? ಯಾಕ ನಮ್ಮ ಅಜ್ಜಿ ಕರೀತಾ ಇದ್ದಾರೆ, ನಿಮ್ಮ ಅಮ್ಮನೂ ನಿಮ್ಮ ಅಜ್ಜಿನ. ಬಾಕ ಇಲ್ಲಿ ತೂತ ಬಾ. ಹ್ಮ್, ಬಾ ಇಲ್ಲಿ ತೂತ ಬಾ. ಪರವಾಗಿಲ್ಲ ಬಿಡು, ಪರವಾಗಿಲ್ಲ, ಬಾಕ ತೂತ ಬಾ. ಊಟ ತಿನ್ನಕ, ಊಟ ತಿನ್ನು. ಜಿಯ ಕುರಿತ್ಯಾ? ಕಾಫಿ ಕುರಿತ್ಯಾ ಅಕ್ಕ? ಊಟ ಏನ್ ಮಾಡಿದ್ದಾರೆ ನಿಮ್ಮ ಮನೆಯಲ್ಲಿ? ನಮ್ಮ ಮನೆಗ ಪೂರಿನೂ ಹ್ಮ್ ಹ್ಮ್ ಬಟಾಣಿ ಹಾಕಿತ್ತು ಚಾಡು ಮಾಡೋವ್ರೆ. ಚಿಂಚಿ ಅಕ್ಕ, ಬೇಡ ಬಿಡು, ನನಗೆ ಪೂರಿ ಅಂದ್ರೆ ತುಂಬಾ ಇಷ್ಟ. ಪರವಾಗಿಲ್ಲ, ಬೇಡ ಬಿಡು. ಬಾ ಕತ್ತಿತ ಬಾ, ಬೇಜಾರು ಮಾಡ್ಕೊಂಬಿಡ ಬಾ. ಯಾಕ ಬರ್ತೀನಿ ಬಾ. ನಾನು ಅವತ್ತು ನಮ್ಮ ಮನೆಗೆ ನಿನ್ ಮಾವಿನಕಾಯಿಗೆ ಬಂದಿದ್ದಲ್ಲ, ಆಗ ನಿಂಗೆ ಬೈದ್ನಲ್ಲ ನಾನು. ಪರವಾಗಿಲ್ಲ ಅಕ್ಕ, ನೀನು ನಮ್ಮಡೆ ಅಲ್ಲ, ಬೈಲ್ ತುತ ಬಾ. ನಾನು ಪುಳಿ ಅಕ್ಕ ಮಚ್ಚಿನೇ, ಬೈಲ್ ತುತ ಬಾ ನೀನು. ಅಯ್ಯೋ, ಈಶ ಎಷ್ಟು ಒಳ್ಳೆಯವನು, ನಾನೇ ಅವನಿಗೆ ಬೈದ್ಬಿಟ್ಟೆ ಪಾಪ. ಛೇ, ಬೈಬಾರ್ದಾಗಿತ್ತು ಈಶಾಗೆ.
ಏನಕ್ಕಪ್ಪ ಪೂರಿ?
ನಚ್ಚಮಮ್ಮ, ಕೀರ್ತಿ ಅಕ್ಕ ಬನ್ನ ನಟ ಮಜ್ಜಿಲ್ಲ ಅವರ ಕೀರ್ತಿ ಅಕ್ಕ.
ಓ ಹೌದಾ, ಕೀರ್ತಿ ಬಂದವಳಾ?
ಹ್ಮ್, ಚಿನ್ನ ಕೀರ್ತಿ ಅಕ್ಕ ಚಿನ್ನ. ಎಷ್ಟೊಂದು ಪೂರಿ ಹಾಕೊಂಡ್ಬಂದಿದೆ ಈಶಾ? ಚಿನ್ನ ಅಕ್ಕ, ಪರ ಇಲ್ಲ, ಚಿನ್ನ ಅಕ್ಕ ಅಲ್ಲಿ ತಂದು ಚಿನ್ನ. Thanks Isha, welcome ಅಕ್ಕ. ಇಂಗ್ಲೀಷ್ ಎಲ್ಲ ಬರುತ್ತಾ? ಹ್ಞೂ, ಬರುತ್ತೆ. ನಮ್ಮಿಚ್ಚಲಗ ಯಾಕೋತಡೆ ಹಿಂದಿತ್ತು. ಎ ಬಿ ಸಿ ಡಿ ಎಷ್ಟಿರೋದು? A B C D twenty ಕಿತ್ತು. ಹ್ಮ್, ಟ್ವೆಂಟಿ ಕಿತ್ತವೆ. ಹ್ಮ್, ಯಾಕೋತಡೆ ನಂಕ ಇಪ್ಪತ್ತಾರು ಎ ಬಿ ಸಿ ಡಿ ಅವೆ. ಬರುತ್ತಾ ಎ ಬಿ ಸಿ ಡಿ ಎಲ್ಲ? ಹ್ಞೂ, ಬರ್ತದಕ್ಕ.
ಏನಮ್ಮ ಕೀರ್ತಿ?
ಲಕ್ಷ್ಮಿ ಆಂಟಿ ನಮ್ಮ ಮನೆಗೆ ಬರ್ಬೇಕಂತೆ. ನಮ್ಮ ಅಪ್ಪಗೆ ಅರ್ಶಿನ ಶಾಸ್ತ್ರಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನೀವು ಅಜ್ಜಿ ಎಲ್ಲ ಬರ್ಬೇಕಂತೆ.
ಹೌದಾ? ಹ್ಞೂ ಸರಿ ನಮ್ಮ, ಬರ್ತೀರಿ. ಊಟ ಮಾಡು.
ನಾನು ಮನೆಯಲ್ಲೇ ತಿಂತೀನಿ.
ಹ್ಞೂ ಸರಿ ಆಯಿತು. ನಿಂಗಿಲ್ಲೇ ಮುಜುಗರ ಆದರೆ ಮನೆಯಲ್ಲೇ ತಿನ್ನಿ ತಗೊಂಡೋಗಿ. ಏನು ಕೀರ್ತಿ?
ನಾಗಮ್ಮಜ್ಜಿ, ನಮ್ಮ ಅಜ್ಜಿ ಹೇಳಿದ್ ನೀವು ಮನೆಗೆ ಬರ್ಬೇಕಂತೆ.
ಹ್ಞೂ ನಮ್ಮ, ಬರಬೇಕು ಪಾಪ, ನಿಮ್ಮ ಅಜ್ಜಿ ಒಬ್ಳೇ ಒದ್ಲಾಡ್ತಾವಳೆ. ಸಿದ್ಧಿ ಏನು ಮಾಡ್ತಾವಳೆ? ಕುರಿಲ್ ಸಿದ್ದಮ್ಮನ?
ಅವರು ಕೆಲಸ ಮಾಡ್ತಾವ್ರೆ.
ಹ್ಞೂ ಸರಿ, ಬರ್ತೀರಿ.
ನಾಗಮ್ಮಜ್ಜಿ, ನಾಗಮ್ಮಜ್ಜಿ.
ಯಾರು? ಯಾರು ನಮ್ಮ ಆದಿಶಂಕರ್ ಮಾತಾಡ್ದಂಗವನೆ? ರುದ್ರನ ಮಗನ, ಸರಸ್ವತಿ ಮಗನು. ಇದೇನು ಎಲ್ಲ ಹಿಂಗ್ ಬಂದಿದ್ರೆ? ಯಾರು ಕರ್ಕೊ ಬಂದಿದ್ದು?
ನಮ್ ಜಯಪ್ಪ ತಾತ. ಲೇ ಕೀರ್ತಿ, ಸ್ನೇಹ, ಬಾಯ್ಲಿ ಬಾಯ್ಲಿ.
ಸ್ನೇಹ ನಿನ್ ಫ್ರೆಂಡಾ?
ಹ್ಞೂ, ನನ್ನ ಫ್ರೆಂಡ್ ಅವಳು, ಬಾರೆ ಬೇಗ. ಏನ್ ಸ್ನೇಹ, ನೀನ್ ಇಲ್ಲಿದ್ಯಾ? ಇದು ನಮ್ಮ ನಾಗಮ್ಮಜ್ಜಿ ಮನೆ, ನೀನ್ಯಾಕ ಇಲ್ಲಿದ್ಯಾ? ಇದು ನಮ್ಮೂರು. ಹೌದಾ? ಈಗ ನಮ್ಮ ಆದಿಗೆಂತನು, ತಾಡೋನ್ಯ, ತೈಲಾಚು, ಮೊಳಚು, ಆಮೇಲೆ ನಮ್ಮ ಚೈತ್ರ ಅಕ್ಕ, ನಾಮಣ್ಣ ಎಲ್ಲರೂ ಬಂದವ್ರು ನೋಡು. ಓ, ಇದು ನಿಮ್ಮ ಅಜ್ಜಿ ಮನೆ ನಂಗಾದ್ರೆ? ಹ್ಞೂ, ನಮ್ಮ ಅಜ್ಜಿ ಮನೆ. ಅದೇ ನೀನು ಕೋಲಲ್ಲಿ ಹೊಡೆದು ಸಾಯಿಸ್ಬಿಟ್ಟ ಅಮ್ಮನ. ಅಮ್ಮ ಮೇಲೆ ಕೊಡ್ಲ ನಮ್ಮಮ್ಮ ಜೊತೆಗೆ? ಅಯ್ಯೋ, ನಿಧಾನ ಮಾತಾಡು, ನಿಧಾನ ಮಾತಾಡು, ಇವರೆಲ್ಲ ಕೇಳ್ಕೊಂಬಿಡ್ತಾರೆ. ಏನು ತಲೆಗೆ ಹೊಡೆದ ಕೋಲಲ್ಲಿ? ಲೇ ತೇಯಿ, ಹಂಗಂದ್ರೆ.
ನೀನೇನಾ ನಮ್ಮಮ್ಮ ಕೋಲಕ್ ತಲೆ ಕೊಡಿರೋದು? ಅಯ್ಯೋ, ಇತ್ತೀಚೆ ಏನು ಎಲ್ಲ ಪಿಟಿಂಗ್ ಇಟ್ಬಿಟ್ಟಾಳೆ. ಮಾತಾಡೆ, ಅಮ್ಮ ಸತ್ತೋದ್ಲೇನೆ ಕೋಲಲ್ಲಿ ಹೊಡ್ದೇನೆ. ಅಯ್ಯ, ಹೊರಿತಾಯ್ತು ತೋಳಾಗ. ಆಮೇಲೆ ಆ ಅಮ್ಮನ್ಕ ಉತ್ತು ಹೇಳ್ಬಿಟ್ಟರೆ ಉತ್ತು. ಅಯ್ಯೋ, ಜೋರಾಗಿ ಹೊಡಿಬೇಕಾಗಿತ್ತು. ಅಯ್ಯೋ ತೇಯಿ, ನೀನು ಈ ಹುಡುಗಿ ಮಾತು ಕೇಳ್ಕೊಂಡು ನಮ್ಮ ಅಮ್ಮನ್ಕ ಕೋಲಕ್ ತಲೆ ಕೋಲಿರೋದಾ? ಅಯ್ಯೋ ಚೈತನ್ಯ, ಅವಳು ಏನೇನೋ ಹೇಳ್ತಾವಳೆ ಬಿಡು. ಹ್ಮ್, ಅದೆಲ್ಲ ನನಗೆ ಗೊತ್ತಿಲ್ಲ.
ಏ, ನಿಮ್ಮ ಕತೆ ಇರ್ಲಿ, ಯಾರೇ ನಿಮ್ಮನ್ನ ಕರ್ಕೊಂಬಂದಿತ್ತು?
ಅಜ್ಜಿ, ಹ್ಮ್ ಹ್ಮ್ ಅಣ್ಣನು ಅವಳೆ ನುಗ್ಗು ಚಿಚ್ಚಪ್ಪನು ಬನ್ನಿ ನಾವೆಲ್ಲಾನು.
ಏನಪ್ಪ ಇಷ್ಟೊಂದು ಜನ ಬಂದ್ಬಿಟ್ಟವ್ರೆ ನಮ್ಮ ಮನೆಕ.
ಅದ್ಯಾರು ರೆಡ್ ಶರ್ಟ್ ಹಾಕಿರೋದು? ನಮ್ ನಾಮ ಅಣ್ಣ. ಹಾಯ್ ರಾಮು. ಹಲೋ, ನಿಮ್ಮ ಹೆಸರೇನೋ ಗೊತ್ತಿಲ್ಲ. ಕೀರ್ತಿ ನನ್ನ ಹೆಸರು. ಯಾವ ಕ್ಲಾಸ್ ಓದ್ತಾ ಇದೀಯಾ? ಎರಡನೇ ಕ್ಲಾಸು. ನಾನು ಒಂದನೇ ಕ್ಲಾಸು. ಓ ಹೌದಾ? ಹ್ಮ್. ಅಂಗಡೆ ತೇಹಿದೆ ಪಿತಾಪತಿ ತೇಹಿ ನರಿಯ ಮಣಕ ನರಿಯ ಮಣಕ. ನಿನ್ ಕದೆ ಪೂಜೆ, ನಿನ್ ಕದೆ ಪೂಜೆ ನರಿ. ಅದಕ್ಕೆಂತುಡ ನಾನು ಏನು ಮಾಡಿಲ್ಲ. ಅದಕ್ಕೆಂತುಡ ಇವಳು ಏನೇನೋ ಹೇಳ್ತಾಳೆ. ಇವಳೇ ಪೆಂದು, ನನ್ ಪೆಂದು. ನಾನು ಏನು ಮಾಡಿಲ್ಲ. ಏ ಹೋಗ್ಲಿ ಬಿಡೆ, ನಿನ್ ತಲೆಗೆ ಯಾಕೆ ಹೊಡಿಲಿಲ್ಲ? ಜೋರಾಗಿ ಹೊಡಿಯಕ್ಕಾಗ್ತಾ ಇರ್ಲಿಲ್ಲೇನೆ? ಅಯ್ಯೋ, ನಿನ್ ಪಾತುಳ ಬಾಯ್ ತಂದಿಡಿ, ಬಾಯ್ ತಂದಿಡು. ಅವಳಿಗೆಲ್ಲ ಗೊತ್ತಾಡ ನನ್ನ ಒಯ್ಯೋದಕ್ಕೆ ಕಲ್ಲಿದ್ದೀರ ನೀನು. ಯಾಕೆ ಸ್ನೇಹ, ಏನಾಯ್ತು? ಅಯ್ಯೋ, ನಾನು ಏನು ಮಾಡಿಲ್ಲ. ಅಮ್ಮನ್ ಕೇಳೋದು ನನ್ಗೆ ಗೊತ್ತಿಲ್ಲ.
ನಾಗಮ್ಮ,
ಅಣ್ಣ ಬಾಣ, ಇದೇನಾ ಮಕ್ಕಳ ಸೈನ್ಯ ಸಮೇತ?
ಎಲ್ಲ ಒಂದು ಹತ್ರ ಆಟ ಆಡ್ಕೊಂತ ಇದ್ರಾ? ನಂಗೆ ಎಲ್ಲೂ ಹೋಗೋಕ್ಕಿಲ್ಲಮ್ಮ, ಈ ಕೆಲಸ ಕೊಡ್ತಾರೆ ನಂಕ. ರುದ್ರನ ಕಾರಕ್ಕಂ ಬನ್ನ. ದ್ರಾಕ್ಷಿ ಚಪ್ರಿಗಳು ಕಂಬಿಗಳು ಬೇಕಾಗಿತ್ತು ಇಲ್ಲಿ ನಿಮ್ಮೂರ ಹತ್ರ ಪಕ್ಕದಾಗ ಯಾವ ಅವೇ, ಅದಕ್ಕೆ ಮಾತಾಡೋಣ ಅಂತ ಬಂದರೆ ಏನು ಒಬ್ಬರಿಂದ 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 ಎಕ್ಕೇ ಬಿಟ್ರು ಕಾರು. ಏನು ಹೇಳಿದ್ರು ಕೇಳಲ್ಲ ಇವ್ರು ನನ್ನ ಮಾತು.
ಸರಿಣ್ಣ, ಎಲ್ಲರೂ ಕೈ ತೊಳ್ಕೊಂಬ ಹೋಗ್ರಿ.
ಬೇಡಮ್ಮ, ಈ ಕಾರಾಗ ಎಕ್ಕಿದ ತಕ್ಷಣ ಹೇಳಿದ್ರು ನಮ್ಗೆ ಮಸಾಲೆ ದೋಸೆ ಬೇಕು ಅಂತ, ಎಲ್ಲರಿಗೂ ಒಂದೊಂದು ಕೊಡ್ತಿದ್ದೀನಿ. ಊಟದ ತಂಟ ಏನು ಇಕ್ಕೊಂಬೇಡ ನೀನು.
ಬಾಣ ಇಲ್ಲಿ ಕೂತ್ಕೊ ಬಾಣ.
ಏ ಸ್ನೇಹ, ನಮ್ಮ ಮನೆಗೆ ಹೋಗೋಣ ಬಾ. ಬಾರೇ, ನಮ್ಮ ಮನೆಗೆ ಹೋಗೋಣ. ನಾನು ಹೇಳ್ದೆ ತಾನೇ, ನಮ್ಮಮ್ಮ ಜೊತೆಗೆ ಕಳ್ಸು, ನಿಮ್ಮ ಮನೆಯಲ್ಲಿ ವೇಸ್ಟ್ ಕೂತ್ಕೊಂಡಿರ್ತಾಳಲ್ಲ ಅಮ್ಮನ್ನ ಅಂತ. ತಲೆಗೆ ಇನ್ನೂ ಜೋರಾಗಿ ಹೊಡೆದಿದ್ರೆ ಅಮ್ಮ ಸತ್ತೋಗ್ತಾ ಇದ್ಲಲ್ಲ.
ಏನು ಮಾತಾಡ್ತಾವ್ರಮ್ಮ ಲಕ್ಷ್ಮಮ್ಮ ಇವರು?
ಅದೇನೋ ಸ್ನೇಹ ತಲೆಕ ಹೊಡೆದ್ಲಂತ ಏನೋ ಮಾತಾಡ್ತಾವ್ರೆ, ನಂಗೂ ಅರ್ಥ ಆಗ್ತಾ ಇಲ್ಲ, ಕೇಳ್ಸ್ಕೊಂತ ಇದ್ದೀನಿ ನಾನು.
ಅಣ್ಣ, ನಾನೇ ಹಚ್ಚಿನಿ, ನಾನೇ ಹಚ್ಚಿನಿ.
ಏನಪ್ಪ?
ಇವಳು ಅವತ್ತು ನೀ ಈಚುಲ್ ಕಟ್ಟೆ ತಕೋ ಇಲ್ಲಲ್ಲ, ಆವಾಗ ಇವಳು ಕೀರ್ತಿ, ಇವಳು ಪೆನ್ನ ಬಿಟ್ಟವಳೆ. ಕೀರ್ತಿ ಅವ್ರ ಅಮ್ಮನು ದೇವರ ಹತ್ರಕ್ಕ ಹೋಗಲಂತೆ, ಅವ್ರ ಅಮ್ಮನು ಒಬ್ಳೆ ಅವಳಂತೆ. ಅದಕ್ಕೆ ತಳದಮ್ಮನ ದೊತೆ ಕೊತ್ತು ಅಂತ ಹೇಳಂತೆ ಕೀರ್ತಿ. ಇಬ್ರು ಜೊತೆಗಿರ್ತಾಳೆ, ಆಮೇಲೆ ಬರ್ತಾಳೆ ಅಂತ. ಈ ಚಾಯಿ ಅವತ್ತು ಸರೋಜಮ್ಮನ್ಕ ಕೋಳೆ ಕೊನೆಗೆ ತಳೆಕ ಆಬಿತಾಳೆ.
ಅಯ್ಯಯ್ಯೋ ಭಗವಂತ, ಅದಕ್ಕೆ ಏನೋ ಆ ಅಮ್ಮನ ತಲೆ ಕೆಟ್ಟೋದಂಗೆ ಆಗಿರೋದು, ಹೆಂಗಂಗ ಆಡ್ತಾವಳೆ ನಾಗಮ್ಮ ಸರೋಜಮ್ಮನು.
ಶಿವಪ್ಪ ತಾತ, ನಾನೇನು ಮಾರಿಲ್ಲ ತಾತ. ಹ್ಞೂ, ನನ್ ತಲೆಕೆಲ್ಲ ಒರಿಲ್ಲ. ಶಿವಪ್ಪ ತಾತ, ನಾನು ಏನು ಮಾರಿಲ್ಲ. ಸರೋಜಮ್ಮನ ಕೆಲಸ ಮಾಡಕ್ಕಾಗ್ತದೆ ಅಂತ ಹಂಗೆ ನಾಟಕ ಆಡ್ತಾವಳತ್ತೆ ಬೇಡ ಗುಣ.
ಸ್ನೇಹ ಹೇಳಿದ ಮಾತು ಆಲೋಚನೆ ಮಾಡಬೇಕಾಗಿರೋದೆ.
ತಾತ, ನಮ್ಮನೆ ಕರ್ಕೊಂಡು ಬರ್ತೀನಿ ತಾತ ಎಲ್ಲಾರ್ನೂ.
ಅಯ್ಯೋ, ನಿಮ್ಮ ಮನೆ ದೂರ ನೀನು, ಬೇಡ ಬಿಡಮ್ಮ.
ಇಲ್ಲ ನಾವು ಇಲ್ಲ, ಪಕ್ಕದಾಗೇನೆ ಅವ್ರ ಮನೆ ಇರೋದು. ಮದುವೆ ನಾಳೆ ನಾಳಿದ್ದು ಅವ್ರ ಅಪ್ಪಂದು, ಅದಕ್ಕೆ ಕೂಗಕ್ಕೆ ಬಂದವಳು ನಮ್ಮನ್ನ.
ಓ, ಎರಡನೇ ಮದುವೆನೇನಮ್ಮ?
ಮೊದಲೇ ಅಂತ ಹೋಗ್ಬಿಟ್ಲ ನಾವು, ಅದಕ್ಕೆ ಎರಡನೇ ಮದುವೆ ಆತವನೆ. ಯಾಕೆ ನಮ್ಮ ಅಕ್ಕನ ಈರಕ್ಕನ ಅವ್ರ ಊರಾಗ ಹುಡುಗಿ ಅದು ಅದೇ ಊರೇ.
ಓ, ಈರಮ್ಮನವ್ರೂರಾ?
ಹ್ಞೂ, ಈರಮ್ಮನವ್ರ ಊರನ.
ಓ ಸರಮ್ಮ ಸರಮ್ಮ, ಹೋಗ್ಬಿಟ್ಟು ಹೋಗ್ರಿ. ಸರಿನಾ, ಕರ್ಕೊಂಡ್ ಬಂದ್ಬಿಡ್ಬೇಕಮ್ಮ.
ಹ್ಞೂ ತಾತ, ಬೇಗ ಕರ್ಕೊಂಡ್ ಬರ್ತೀನಿ.
ಹ್ಞೂ ಸರಿ, ಹೋಗಮ್ಮ ಸ್ನೇಹ, ಏನೂ ಆಗಿಲ್ಲಲ್ಲ, ಭಯ ಪಡಬೇಡ, ಹೋಗು.
ಅಂಗಡಿಯಲ್ಲಿ ನನ್ನ ಒಯ್ಯಲ್ಲ ತಾನೆ?
ಇಲ್ಲ ಹೋಗಮ್ಮ, ಹಂಗೆಲ್ಲ ಭಯ ಪಡಬಾರ್ದು, ಹೋಗು. ಆರಾಮಾಗಿರ್ಬೇಕು ಮಕ್ಕಳು. ಹ್ಞೂ, ಏನು ಯೋಚನೆ ಮಾಡಬಾರ್ದು, ಹೋಗ್ರಿ, ಹೋಗ್ಬಿಟ್ಟು ಹೋಗ್ರಿ.
ಬಾಳೆ ಕೀರ್ತಿ, ವಾ ನಿಮ್ಮ ಮನೆಕ. ನಡಿ ಹೋಗೋಣ. ಯಾ, ನಾನು ಬರ್ತೀನಿ, ನಾನು ಬರ್ತೀನಿ. ಬಾಳೆ ಐತೆ, ವಾನ.
ಕಾಪಿ ಹೋಗಮ್ಮ. ಅಣ್ಣ ಕೂತ್ಕಣ. ಏನ ಇವಾಗ ಇದ್ದಕ್ಕಿದ್ದಂಗೆ ದ್ರಾಕ್ಷಿ?
ಹಾಕೋಣ ಅಂತಮ್ಮ, ಒಂದು ಒಂದೂವರೆ ಎಕರೆಗೆ ಹಾಕೋಣ ಅಂತ. ಏನು ಚಿಕ್ಕೋನ್ ಹಿಡಿದ್ಬಿಟ್ಟು ಒಂದು ದ್ರಾಕ್ಷಿ ದ್ರಾಕ್ಷಿ ಅಂತ, ಅದಕ್ಕೆ ಕಪ್ಪು ದ್ರಾಕ್ಷಿ ಹಾಕೋಣ ಅಂತ. ಹೊಸ ಥರಕ್ಕೆ ಹೋದರೆ ಏನೋ ರೇಟು ಒಂದು ಎರಡು ಮೂರು ತವ ಅವರೇ ಬಾಯ್ಬಿಟ್ಟು ಹೇಳಿದ್ರು, ಹಿಂಗೆ ಕಲ್ಲು ಕಂಬಿ ಐತೆ ನೋಡ್ರಿ ಬೇಕಂತ. ಅದಕ್ಕೆ ಚೆನ್ನಾಗಿದ್ರೆ ತಗೊಳ್ಳೋಣ ಅಂತ ಬಂದರೆ ಚೆನ್ನಾಗವೆ. ಮೊನ್ನೆ ಚೆನ್ನಮ್ಮನೂರು ಊರಾಗ ಊರ ಹತ್ರ ಒಂದಷ್ಟು ಹಾಕೊಂಬನ್ನಿ, ಇವಾಗ ಒಂದಷ್ಟು.
ಕಪ್ಪು ದ್ರಾಕ್ಷಿ ಚೆನ್ನಾಗ್ತದ ನಾವು?
ಹ್ಞೂ, ಕಪ್ಪುದು ಮಾಮೂಲಿದು ಎರಡು ಮಿಕ್ಸ್ ಹಾಕೋಣ ಅಂತ.
ಯಾಕನ ಸರೋಜಿಗೆ ಚೆನ್ನಾಗಿಲ್ಲ?
ಅಯ್ಯೋ, ಏನು ಚೆನ್ನಾಗವಳೆ ಹೇಳಮ್ಮ. ಸ್ನೇಹ ಹೇಳ್ದಂಗೆ ಕೆಲಸ ಮಾಡೋಕ್ಕೆ ಕಳ್ಳಾಟ ಏನು ಮಾಡೋಕ್ಕಾಗ್ತದಮ್ಮ? ಇನ್ನು ನಾವು ಅವ್ರ ಮೇಲೆ ನಿಷ್ಠೂರ ಮಾಡ್ಕೊಂಡು ನಿಂತ್ಕೊಳಕ್ಕಾಗ್ತದ? ನೋಡಿದ ಜನ ಏನಂತಾರೆ? ನಾನು ಅದಕ್ಕೆ ಏನು ಮಾತಾಡೋಕ್ಕೆ ಹೋಗಲ್ಲಮ್ಮ.
ದೊಡ್ಡವನು ಅಣ್ಣ, ಅವರಿಬ್ರು ಜೊತೆಗೆಲ್ಲ ಇರೋದು?
ಇಲ್ಲ ಇಲ್ಲ, ಈಗ ನಮ್ಮ ಕೂಡ ಅವನೇ ದೊಡ್ಡವನು, ನಮ್ಮ ಜೊತೆಗೆ ತೋಟದಾಗ ಕೆಲಸ ಮಾಡ್ತಾನೆ.
ಇನ್ನು ಇವಳು ಒಬ್ಳೇನಾ?
ಹ್ಞೂ, ಈ ಅಮ್ಮನ ಒಬ್ಳೆ.
ಮುಂದುವರಿಯುವುದು.